ನಮಸ್ಕಾರ ರೀ ಎಲ್ಲಾರ್ಗು. ಇವತ್ತು ಉತ್ತರ ಕರ್ನಾಟಕದ ಸೈಡ್ ಈಗ ಸೈಡ್ ಡಿಶ್ ಆಗಿ ಮೆಣ್ಸಿನ್ಕಾಯಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತನಿ. ಖಾನಾವಳಿ ಒಳಗೆ ಈ ಮೆಣ್ಸಿನ್ಕಾಯಿ ಇಲ್ಲದ್ರೆ ಊಟ ಪೂರ್ಣನ ಆಗಂಗಿಲ್ಲ. ಹಂಗಾದ್ರೆ ಈ ಮೆಣ್ಸಿನ್ಕಾಯಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿರಿ. ಮುಂಚೆ ಈ ಥರ ಸ್ವಲ್ಪ ದಪ್ಪ ಇರ್ಬೇಕು ಮೆಣ್ಸಿನ್ಕಾಯಿ, ಹಂಗೆ ಮ್ಯಾಲೆ ನರಿಗಿ ನರಿಗಿ ಅಂದ್ರೆ ಈ ಥರ ಇರ್ಬೇಕು ನೋಡ್ರಿ. ಈ ಥರ ಮೆಣ್ಸಿನ್ಕಾಯಿ ಆದ್ರೆ ಜಾಸ್ತಿ ಖಾರನೂ ಇರಂಗಿಲ್ಲ. ಈ ಥರ ಮೆಣ್ಸಿನ್ಕಾಯಿ ತಿನ್ನಾಕ ಟೇಸ್ಟು ಮಸ್ತ್ ಇರ್ತವೆ. ಹಿಂಗೆ ಮೆಣ್ಸಿನ್ಕಾಯಿ ತೊಗೊಂಡ್ಬಿಟ್ಟು ನೀಟಾಗಿ ತೊಳಿರಿ. ತೊಳೆದ ಮೇಲೆ ಒಂದು ನೈಫ್ ಸಹಾಯದಿಂದ ಇದನ್ನು ಒಂದು ಸೈಡ್ ಅಷ್ಟೇ ಕಟ್ ಮಾಡ್ಕೊತ ಬರ್ರಿ. ಎರಡು ಸೈಡು ಕಟ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಸೈಡ್ ಅಷ್ಟೇ ಕಟ್ ಮಾಡಿರಿ. ನಿಮಗೆ ಬ್ಯಾಡ ಅಂದ್ರೆ ಅದ್ರ ಒಳಗಿಂದ ಬೀಜನೂ ತೆಗೀರಿ, ಬೇಕು ಅಂದ್ರೆ ಹಂಗನೂ ಇಟ್ಕೋಬೋದು. ಜಾಸ್ತಿ ಏನು ಖಾರ ಇರಂಗಿಲ್ಲ. ನಿಮಗೆ ಖಾರ ಅನ್ಸಿದ್ರೆ ತೆಗಿಬೋದು ಬೀಜನ. ಇದಕ್ಕೆ ಟೇಸ್ಟಿಗೆ ನಾನಿಲ್ಲಿ ಒಂದು ಉಪ್ಪು ಒಂದಿಷ್ಟು ತೊಗೊಂಡು ಇದ್ರೊಳಗೆ ಏನು ಕಟ್ ಮಾಡಿರ್ತೇವಲ್ಲ, ಈ ಕಟ್ ಮಾಡಿದ ಮೆಣ್ಸಿನ್ಕಾಯಿ ಒಳಗೆ ಉಪ್ಪು ಹಚ್ಚಾಕತ್ತ ನೋಡ್ರಿ. ಹಿಂಗೆ ಮುಂಚೆನೇ ಉಪ್ಪು ಹಚ್ಚಿದ್ರೆ ಟೇಸ್ಟ್ ಮಸ್ತ್ ಬರ್ತವೆ. ಮ್ಯಾಗ ಉಪ್ಪು ಹಚ್ಚೋದು ಬೇರೆ, ಮ್ಯಾಗ ಉಪ್ಪು ಹಚ್ಚಿದ್ರೆ ಸಪ್ ಸಪ್ ಅನಿಸ್ತತಿ ತಿನ್ನಾಕ ಮೆಣ್ಸಿನ್ಕಾಯಿ. ಹಿಂಗೆ ಎಲ್ಲಾನು ಮೆಣ್ಸಿನ್ಕಾಯಿಗೂ ಹಿಂಗೆ ಉಪ್ಪು ಹಚ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕಿ ಸಣ್ಣ ಉರಿಯಾಗ ಮುಂಚೆ ಏನು ಎಣ್ಣೆನೂ ಹಾಕ್ಲಿಲ್ಲಂಗೆ ಫಸ್ಟ್ ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಅದ್ರ ಮ್ಯಾಗಿರೋ ನೀರೆಲ್ಲ ಹೋಗಿ ಅದು ಚಂದಾಗ ಬೆಂದಿರ್ಬೇಕು, ಎಲ್ಲ ಕಡೆನೂ ಸುತ್ತಲಿಗೂ ಚಂದಾಗ ಬೆಂದಿರ್ಬೇಕು ನೋಡ್ರಿ. ಹಂಗಾರ ಮಸ್ತ್ ಬರ್ತಾವೆ ಟೇಸ್ಟ್. ನಮ್ಮ ಉತ್ತರ ಕರ್ನಾಟಕದೊಳಗೆ ಖಾನಾವಳಿಯಾಗ ಈ ಮೆಣ್ಸಿನ್ಕಾಯಿ ಅಂತ ಕಂಪಲ್ಸರಿ ಇರ್ತದೆ ನೋಡ್ರಿ. ನಮ್ಗೆ ಉತ್ತರ ಕರ್ನಾಟಕದ ಮಂದಿಗೆ ಉಳ್ಳಾಗಡ್ಡಿ ಹಂಗೆ ಸೈಡಾಗಿ ಮೆಣ್ಸಿನ್ಕಾಯಿ ಇರ್ಲಿಲ್ಲದ್ರೆ ಊಟ ಮುಂದಕ್ಕೆ ಹೋಗಂಗೇ ಇಲ್ಲ ಅಂತತಿ. ಹಾಗಾಗಿ ನಾವು ಈ ರೀತಿ ಮಾಡ್ಕೊಂಡು ಒಂದು 2-3 ದಿವ್ಸನೂ ಇಟ್ಕೋಬೋದು, ಭಾಳ ಮಸ್ತ್ ಬರ್ತವೆ. ಊಟ ಅಂತೂ ಮಸ್ತ್ ರುಚಿ ಕೊಡ್ತತಿ. ಹಿಂಗೆ ಸ್ವಲ್ಪ ಬೆಂದಿಂದ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಯಂಡ್ರೆ ಈ ರೀತಿ ಚಂದಾಗ ಬೇಯಿಸ್ಕೋಬೇಕು ನೋಡ್ರಿ. ಎರಡೂ ಸೈಡು ಚಂದಾಗ ಮೆಣ್ಸಿನ್ಕಾಯಿ ಚಂದ ಬೆಂದಿಂದ ಮ್ಯಾಗ ಈ ಪುಟಾಣಿ ಹಿಟ್ಟು ಅಂದ್ರೆ ಕಡ್ಲಿ ಪಪ್ಪು ಅಂತವಲ್ಲ, ಆ ಕಡ್ಲಿ ಪಪ್ಪಿನ ಹಿಟ್ಟು ಮಾಡ್ಕೊಂಡು ಇದ್ರ ಮ್ಯಾಗ 1 ಟೇಬಲ್ ಸ್ಪೂನ್ ಹಾಕಿ ಚಂದಾಗ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಸೈಡ್ ಡಿಶ್ ಆಗಿ ಈ ಮೆಣಸಿನ್ಕಾಯಿ ರೆಡಿ ಆಕತ್ ನೋಡ್ರಿ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.